ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಐವತ್ತೊಂದನೇ ವಾರ್ಷಿಕ ಪಟ್ಟಾಭಿಷೇಕ ಮಹೋತ್ಸವದ ಸವಿ ನೆನಪಿಗಾಗಿ ಎಂಬತ್ತು ವರ್ಷ ವಯಸ್ಸು ಹಾಗೂ ಐವತ್ತು ವರ್ಷ ತುಂಬಿದ ಐವತ್ತೊಂದು ಹಿರಿಯ ಆದರ್ಶ ಜೋಡಿಗಳಿಗೆ ಹೇಮಗಿರಿ ಬಿಜಿಎಸ್ ಶಾಖಾ ಮಠದ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ಜೆ ಎನ್ ರಾಮಕೃಷ್ಣೇಗೌಡ ಅವರ ನೇತೃತ್ವದಲ್ಲಿ ವಿಶೇಷ ಪೂಜೆ ಹಾಗೂ ಅಭಿನಂದನಾ ಸಮಾರಂಭ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆಯಿತು. ತಾಲೂಕಿನ ಕಸಬಾ ಹೋಬಳಿಯ ಹೇಮಗಿರಿ ಬಿಜಿಎಸ್ ಎಜುಕೇಷನ್ ಸೆಂಟರ್ ಶಾಲಾ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶಾಸಕ ಎಚ್ ಟಿ ಮಂಜು ಅವರು ಉದ್ಘಾಟಿಸಿ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಹೇಮಗಿರಿ ಬಿಜಿಎಸ್ ಶಾಖಾ ಮಠದ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ಜೆ ಎನ್ ರಾಮಕೃಷ್ಣೇಗೌಡ, ಜಗದ್ಗುರುಗಳು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ ಶ್ರೀಗಳ ಐವತ್ತೊಂದನೇ ವಾರ್ಷಿಕ ಪಟ್ಟಾಭಿಷೇಕ ಮಹೋತ್ಸವದ ಅಂಗವಾಗಿ ಶ್ರೀಗಳ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಆಶೀರ್ವಾದದೊಂದಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿನೂತನವಾಗಿ ಐವತ್ತೊಂದು ಹಿರಿಯ ಆದರ್ಶ ದಂಪತಿಗಳಿಗೆ ಅಭಿನಂದನಾ ಸಮಾರಂಭ ಆಯೋಜಿಸಿದ್ದೇವೆ ಅಂತ ಮಾತನಾಡಿದರು. ಕೆಆರ್ ನಗರದ ಕಾಗಿನೆಲೆ ಮಹಾಸಂಸ್ಥಾನ ಶಾಖಾ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶಿವಾನಂದಪುರಿ, ಕಾಪನಹಳ್ಳಿ ಗವಿಮಠ ಪೀಠಾಧ್ಯಕ್ಷರಾದ ಶ್ರೀ ಸ್ವತಂತ್ರ ಚನ್ನವೀರ ಸ್ವಾಮೀಜಿಗಳು, ತೆಂಡೇಕೆರೆ ಬಾಳೆಹೊನ್ನೂರು ಶಾಖಾ ಮಠದ ಅಧ್ಯಕ್ಷರಾದ ಶ್ರೀ ಗಂಗಾಧರ ಶಿವಾಚಾರ್ಯ ಸ್ವಾಮೀಜಿಗಳು, ಬೇಬಿ ಶ್ರೀರಾಮ ಯೋಗೀಶ್ವರ ಮಠದ ಅಧ್ಯಕ್ಷರಾದ ಶ್ರೀ ಶಿವಬಸವ ಸ್ವಾಮೀಜಿಗಳು, ಎಲೆರಾಂಪುರದ ಕುಂಚಟಿಗೆ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾಗಿರುವ ಶ್ರೀ ಹನುಮಂತ ಸ್ವಾಮೀಜಿಗಳು, ಶ್ರವಣಬೆಳಗೊಳದ ಶ್ರೀ ಚೌಡೇಶ್ವರಿ ದೇವಿ ಮಹಾಸಂಸ್ಥಾನ ಮಠದ ಅಧ್ಯಕ್ಷರಾದ ಶ್ರೀ ಬಸವೇಶ್ವರ ಚೈತನ್ಯ ಸ್ವಾಮೀಜಿಗಳು, ಅಮೃತೂರು ವೇದವ್ಯಾಸ ಮಠದ ಅಧ್ಯಕ್ಷರಾಗಿರುವ ಶ್ರೀ ಬಸವನಂತ ಸ್ವಾಮೀಜಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಶ್ರೀಗಳ ಪುತ್ಥಳಿಗೆ ವಿವಿಧ ಬಗೆಯ ಅಭಿಷೇಕ, ಹೋಮ, ಹವನ, ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆಶೀರ್ವಚನವನ್ನು ನೀಡಿದರು. ಅಭಿನಂದನಾ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿದ ಹಿರಿಯ ಆದರ್ಶ ದಂಪತಿಗಳು ಹಿರಿಯರು ನಿಶ್ಚಯಿಸಿದ ಮದುವೆ ಸುದೀರ್ಘವಾಗಿರುತ್ತದೆ ಎನ್ನುವುದಕ್ಕೆ ಇದು ಸಾಕ್ಷಿಯಾಗಿದೆ ಅಂತ ಅಭಿಪ್ರಾಯಪಟ್ಟರು. ಒಂದು ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಆರ್ ಟಿ ಒ ಮಲ್ಲಿಕಾರ್ಜುನ್, ಮನ್ಮುಲ್ ನಿರ್ದೇಶಕ ಡಾಲು ರವಿ, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಬಂಡಿಹೊಳೆ ಅಶೋಕ್, ಕಸಾಪ ಮಾಜಿ ಅಧ್ಯಕ್ಷ ಹರಿಚರಣ್ ತಿಲಕ್, ಪುರಸಭಾ ಮಾಜಿ ಸದಸ್ಯ ಕೆಆರ್ ನೀಲಕಂಠ, ಹಿರಿಯ ಮುಖಂಡ ಬಂಡಿಹೊಳೆ ರಾಮೇಗೌಡ, ನಟನಹಳ್ಳಿ ನಿಂಗೇಗೌಡ, ಶಾಸಕರ ಆಪ್ತ ಸಹಾಯಕ ಅರಳುಕುಪ್ಪೆ ಪ್ರತಾಪ್, ಆರ್ಟಿಒ ಮಲ್ಲಿಕಾರ್ಜುನ ಅಭಿಮಾನಿ ಬಳಗದ ಅಧ್ಯಕ್ಷ ಗಂಜಿಗೆರೆ ಮಹೇಶ್ ಸೇರಿದಂತೆ ಹಲವಾರು ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಹೇಶ್ ಕರೋಟಿ.
ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಾಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ.
ಗುರು ಆರಾಧನ ಮಹೋತ್ಸವ ಕರ್ಮಾಂಗತಿಯ ವರ್ಷೇ ವರ್ಷ.
ಸಾವಿರ ಕ್ವಿಂಟಲ್ ಹಾಕುವಷ್ಟು ಒಂದು ಗೋಡಂತಿಯನ್ನು ನಿರ್ಮಾಣ ಅಂದ್ರೆ ಬಾಲಗಂಗಾಧರನಾಥ್ ಪೂಜ್ಯ ಗುರುಗಳು ಗೌಡ್ರನ್ನ ಕರೆದು ಹೇಳ್ತಾರೆ, ನನಗೆ ಗೊತ್ತಿಲ್ಲಪ್ಪ ಇದೇನ ಮಾಡ್ಕೋಬಾ, ಅದೆಷ್ಟು ಖರ್ಚಾಗತ್ತೆ, ದುಡ್ಡೆಲ್ಲಿ ತತ್ತಿ, ಏನು ಮಾಡ್ತೀಯ ಅಂತ. ಬಹುಶಃ ಏನಾದರೂ ಕರ್ನಾಟಕದಲ್ಲಿ ಕರ್ನಾಟಕ ವನ ಸಂವರ್ಧನಾ ಟ್ರಸ್ಟ್ ಅಂತ ಹೇಳಿ ಮಾಡಿದಾಗ ಅದು ಸಸ್ಯಕಾಶಿಯಲ್ಲಿ ಅನೇಕ ಬಹುಶಃ ರಾಮಕೃಷ್ಣೇಗೌಡರ ವಿಚಾರವನ್ನು ಹೇಳ್ತಾ ಹೋದರೆ ಅನೇಕ ಅದ್ಭುತ. ಬಂದಾಗಲೇ ಕೇಳಿದೆ, ಇವತ್ತು ನನಗೆ ವಯಸ್ಸಾಗ್ತಾ ಬಂತು, ರಾಮಕೃಷ್ಣೇಗೌಡರು ನಾನು ಓದಬೇಕಾದಾಗ ಹೆಂಗಿದ್ರು ಇವತ್ತು ಆಗಿದ್ದಾರೆ ಹೇಳಿದ್ರು, ಸ್ವಾಮೀಜಿ ಎಪ್ಪತ್ತು ವರ್ಷ ಮುಗೀತು ಅಂತ.
ವರ್ಣರಂಜಿತರಾದ ದಡದಿ ಅರವತ್ತು.
ಪುಂಡರೀಕಂ ವರಮಧ್ಯಗಸ್తం ತತ್ರ.
ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ನಾಥ ಮಹಾಸನ್ನಿಧಿಯವರ ಪಾದಗಳಿಗೂ ಕೂಡ ನಮಸ್ಕರಿಸುತ್ತಾ, ಹಾಗೂ ಅವರಿವರೆನ್ನದೆ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಹರಗುರು ಚರಮೂರ್ತಿಗಳ ಪಾದಗಳಿಗೂ ನನ್ನ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಈ ಒಂದು ಸುಂದರ ಸಭೆಯ ವೇದಿಕೆಯ ಮುಂದೆ ಆಸೀನರಾಗಿರ್ತಕ್ಕಂಥ ನಾವು ಕೂಡ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಕೊನೆಯ ಹಂತದಲ್ಲಿ ದೀಕ್ಷೆ ಪಡೆದವರು ನಾವೆಲ್ಲ. ಅಂತ ಮಾತೃ ಹೃದಯದ ಸಂತ, ಯುಗಯೋಗಿ, ಅವತಾರದ ಪುರುಷ ಸುಮಾರು ಮೂವತ್ತೊಂಬತ್ತು ವರ್ಷಗಳಲ್ಲಿ ಆ ಚುಂಚನಗಿರಿಯನ್ನ ಚಿನ್ನದ ಗಿರಿಯನ್ನಾಗಿ ಮಾಡಿ ಸಾಧು ಸಂತರಿಗೆ, ವೃದ್ಧರಿಗೆ, ಅನಾಥರಿಗೆ, ಅಬಲೆಯರಿಗೆ ಆಶ್ರಯವನ್ನ ನೀಡುವುದರ ಜೊತೆಗೆ ರೈತರಿಗೆ ಅವರ ಉಪಕರಣಗಳನ್ನ ಏನು ನೀವು ಉಳುಮೆ ಮಾಡಲು ಏನು ನಿಮಗೆ ಉಪಯೋಗ ಆಗುವಂತ ವಸ್ತುಗಳಿದ್ದಾವಲ್ಲ, ಆ ಎಲ್ಲ ಎಪ್ಪತ್ತು ಜನ ಜಗದ್ಗುರುಗಳು ಅದನ್ನ ರಕ್ಷಣೆ ಮಾಡ್ಕೊಂಡು ಬರುವುದಷ್ಟೇ ಹೊಣೆಯಾಗೋಯ್ತೆ ಹೊರತಾಗಿ ಅಭಿವೃದ್ಧಿ ಮಾಡುವುದರ ಕಡೆ ಆಗಲಿಲ್ಲ. ಏಕೆಂದ್ರೆ ಆಗಿನ ಒಂದು ಪರಿಸ್ಥಿತಿ ಹೆಂಗಿತ್ತು ಅಂತಂದ್ರೆ, ತಿನ್ನುವುದಕ್ಕೆ ಅನ್ನದ ಕೊರತೆ, ಅಕ್ಷರದ ಕೊರತೆ, ಉಳುಮೆ ಬೆಳೆಗಳನ್ನ ಮಾಡುವಂತ ಒಂದು ಸಕಲ ಸೌಕರ್ಯಗಳ ಕೊರತೆ ಕೂಡ ಇತ್ತು. ಪರಮ ಪೂಜ್ಯ ಜಗದ್ಗುರುಗಳು ಪಟ್ಟಾಭಿಷೇಕವನ್ನ ಮಾಡಿಕೊಂಡ ನಂತರದಲ್ಲಿ ರಾಮಕೃಷ್ಣೇಗೌಡರ ಸಂಪರ್ಕಕ್ಕೆ ಬಂದರು. ಯಾರು? ಪರಮ ಪೂಜ್ಯ ಜಗದ್ಗುರುಗಳ ಜೊತೆಗೆ ರಾಮಕೃಷ್ಣೇಗೌಡರು ಯಾವಾಗ ಸಂಪರ್ಕಕ್ಕೆ ಬಂದರು? ಗುರುಗಳ ಯೋಚನೆ ಮತ್ತು ರಾಮಕೃಷ್ಣೇಗೌಡರ ಒಂದು ಶಕ್ತಿ ಎರಡು ಸಮಾಗಮವಾಗಿ ಕೆಲಸಗಳ ಪ್ರಾರಂಭ ಆಯಿತು. ಮೊಟ್ಟ ಮೊದಲನೆಯದಾಗಿ ಅಕ್ಷರದ ಕಡೆ ಒಂದಷ್ಟು ನಾವು ಹೆಜ್ಜೆ ಹಾಕೋಣ ಅಂತ ಹೇಳಿ ಪರಮ ಪೂಜ್ಯರು ರಾಮಕೃಷ್ಣೇಗೌಡರು.
ಆ ಒಂದು ಸಮಾಜ, ಆ ಒಂದು ಪರಿಸರ ತುಂಬಾ ಅಚ್ಚುಕಟ್ಟಾಗಿರುತ್ತೆ ಅನ್ನೋದಕ್ಕೆ ರಾಮಕೃಷ್ಣೇಗೌಡರೇ ಸಾಕ್ಷಿ ಅನ್ನೋ ಮಾತನ್ನ ಸಹ ಹೇಳಿದ್ದಾರೆ. ಇದು ಅಕ್ಷರಶಃ ಗುರುಗಳ ಮಾತು ನೂರಕ್ಕೆ ನೂರರಷ್ಟು ಸತ್ಯ ಅನ್ನೋ ಮಾತನ್ನ ಮತ್ತೊಮ್ಮೆ ಪುನರುಚ್ಚರಿಸ್ತಾ, ತಾವೆಲ್ಲ ಹಿರಿಯ ಜನಗಳಿದ್ವಿ. ಸ್ವಾಮೀಜಿಗಳು ಶರಣರು ತಮ್ಮ ಅನುಭವದ ಮಾತುಗಳನ್ನ ಹೇಳಿದ್ದಾರೆ. ತಮಗೆ ಎಂಬತ್ತು ವರ್ಷ ವಯಸ್ಸಾಗಿದೆ.
ಇದು ನೋಡಕ್ ಬಂದಿರುವಂತ ಅನೇಕ ಆಸ್ತಿಕ ಮಹಾಶಯರು, ಶಾಲಾ ಮಕ್ಕಳು, ನಮ್ಮ ಸಿಬ್ಬಂದಿ ವರ್ಗ, ಅವರ ಶ್ರಮ ತುಂಬಾ ಅಗತ್ಯತೆ ಇದೆ. ಈ ಸಂದರ್ಭದಲ್ಲಿ ನಾನೆಲ್ಲ ಮಹಾಸನ್ನಿಧಿಯವರಿಗೆ ಕೇಳ್ಕೊಳ್ಳೋದಿಷ್ಟೇನೆ, ನಮ್ಮ ಮೇಲೆ ಒಂದು ಸಣ್ಣ ಕರುಣೆನಿಟ್ಟು ಇವತ್ತು ಗುರುಗಳ ಈ ಕಾರ್ಯಕ್ರಮಕ್ಕೆ ಬಂದು ವಿಶೇಷವಾದ ಕಾರ್ಯಕ್ರಮನ ನೀವು ನಿಮ್ಮ ಸಾನ್ನಿಧ್ಯದಲ್ಲಿ ನಡೆಸಿ ನಮ್ಮನ್ನೆಲ್ಲರನ್ನೂ ಕೂಡ ಪಾವನ ಸಾನ್ನಿಧ್ಯನ ಮಾಡಿದಿರಿ. ಯಾಕೆ ಅಂತ ಹೇಳಿದ್ರೆ, ಈ ಸಪ್ತ ಋಷಿಗಳು ಅಂತ ನೀವೆಲ್ಲ ಕೇಳಿದ್ರಿ ಬಹುಶಃ. ಅದು ಬಹಳ ಪುರಾಣ ಕಾಲದಲ್ಲಿ ಇತಿಹಾಸದಲ್ಲಿ ಒಂದು ವಿಶೇಷವಾದಂತ ಹೆಸರನ್ನು ಪಡೆದಿದೆ. ಹಾಗಾಗಿ ಇನ್ನೂ ಜನಗಳು ಬರ್ತಿದ್ರು. ನಾನು ಏಳು ಜನಕ್ಕೆ ಮಾತ್ರ ಆಯ್ಕೆ ಮಾಡ್ಕೊಂಡೆ. ಇಲ್ಲ ಸ್ವಾಮೀಜಿ, ತಮ್ಮ ಏಳು ಜನದ ಸಾಮುಖ್ಯದಲ್ಲೇ ಇದು ಬಹುಶಃ ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಅದು ಇನ್ನು ಕೆಲವೇ ಆ, ನಿಮಿಷಗಳಲ್ಲಿ ಅದನ್ನು ಪ್ರಾರಂಭ ಮಾಡ್ತೀವಿ. ಈಗ ನನಗೆ ಕೊಟ್ಟಂತ ಈ ಅವಕಾಶನ ಒಂದು ಎರಡು ಮೂರು ನಿಮಿಷ, ಯಾಕಂದ್ರೆ ಹೆಚ್ಚು ಸಮಯ ಈಗಾಗಲೇ ಆಗಿದೆ, ಅದಕ್ಕೆ.